ಈಗ ಟೀಮ್ ಇಂಡಿಯಾ ಟೆಸ್ಟ್ ಸೀರೀಸ್ ಮುಗಿಸ್ಕೊಂಡು ನೆಕ್ಸ್ಟ್ ಇಂಗ್ಲೆಂಡ್ ಜೊತೆ O D I ಮತ್ತು ಟಿ ಟ್ವೆಂಟಿ ಸರಣಿ ಆಡಲಿದೆ. ಹೌದು, ಈಗಾಗಲೇ ಟೀಮ್ ಇಂಡಿಯಾ ಟೆಸ್ಟ್ನಲ್ಲಿ ಸೋಲು ಕಂಡಿದ್ದು ಈ ಸರಣಿಗೆ ತಯಾರಿ ನಡೆಸಬೇಕಿದೆ. ಹೌದು, ಈಗ ಕೇಳಿ ಬರ್ತಾ ಇರೋ ಸುದ್ದಿ ಪ್ರಕಾರ ರೋಹಿತ್, ಕೊಹ್ಲಿ ಹಾಗೂ ಬುಮ್ರಾಗೆ ರೆಸ್ಟ್ ಕೊಡುವ ಸಾಧ್ಯತೆ ಇದೆ. ಹೌದು, ಈ ವಿಚಾರವು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಾ ಇದೆ ಅಂತ ಹೇಳಬೇಕು. ಹೌದು, ಮತ್ತು ಇವರ ಸ್ಥಾನಕ್ಕೆ ಯಾವ ಆಟಗಾರರಿಗೆ ಅವಕಾಶ ಸಿಗಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹೌದು, ನೀವು ಈಗಾಗಲೇ ಈ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ, ನಮ್ಮ ಆರ್ ಸಿ ಬಿ ಆಟಗಾರ ರಜತ್ ಪಾಟಿದಾರ್ಗೆ ಚಾನ್ಸ್ ಸಿಗುವ ಅವಕಾಶವಿದೆ ಮತ್ತು ಬುಮ್ರಾ ಬದಲಿಗೆ ಹರ್ಷಿತ್ ರಾಣಾನ ಸ್ಕ್ವಾಡ್ನಲ್ಲಿ ತಗೊಳ್ಳೋ ಚಾನ್ಸಸ್ ಇದೆ ಅಂತಲೇ ಹೇಳಬೇಕು. ಇನ್ನು ಸಾಯಿ ಸುದರ್ಶನ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾರೆ ವೈಟ್ ಬಾಲ್ ಫಾರ್ಮ್ಯಾಟಲ್ಲಿ ಅಂತ ಹೇಳಬೇಕು. ಈ ಮೂವರಿಗೆ ಅವಕಾಶ ಸಿಗುವ ಸಾಧ್ಯತೆ ಹೆಚ್ಚು ಇದೆ. ಇನ್ನು ಸ್ಕ್ವಾಡ್ ಅಂತೂ ಅನೌನ್ಸ್ ಮಾಡಿಲ್ಲ. ಕೊಹ್ಲಿ, ಬುಮ್ರಾ ಮತ್ತು ರೋಹಿತ್ಗೆ ರೆಸ್ಟ್ ಕೊಡ್ತಾರಾ ಅಂತ ಕಾದು ನೋಡಬೇಕು. ಅವರೇನಾದರೂ ಆಡಲಿಲ್ಲ ಅಂದರೆ ಈ ಮೂರು ಯುವ ಆಟಗಾರರಿಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳಬೇಕು ತಮ್ಮ ಎಬಿಲಿಟಿನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಹೌದು, ಸಾಯಿ ಸುದರ್ಶನ್ ಮತ್ತು ರಜತ್ ಪಾಟಿದಾರ್ ಇವರು ಸಖತ್ ಬ್ಯಾಟ್ಸ್ಮನ್ಗಳು ಅಂತಲೇ ಹೇಳಬೇಕು. ಅವರ ಸ್ಥಾನವನ್ನು ಸಖತ್ತಾಗಿ ತುಂಬ್ತಾರೆ. ಮತ್ತು ಬೌಲಿಂಗ್ನಲ್ಲಿ ಹರ್ಷಿತ್ ರಾಣಾ ಅವರು ಇವಾಗ ತಾನೇ ಬೆಳೀತಾ ಇದ್ದಾರೆ. ನೋಡೋಣ ಯಾವ ಥರ ಬೌಲಿಂಗ್ ಮಾಡ್ತಾರೆ ಅಂತ. ಇನ್ನು ಬ್ಯಾಟಿಂಗ್ನಲ್ಲಂತೂ ಇನ್ನೂ ಸುಮಾರು ಆಟಗಾರರಿದ್ದಾರೆ. ಶುಭ್ಮನ್ ಗಿಲ್, ಯಶಸ್ವಿ ಜೈಸ್ವಾಲ್ ಅವರು. ಅವರನ್ನು ತಗೊಳ್ತಾರ ಅಥವಾ ಇವರನ್ನು ಬ್ಯಾಕಪ್ ಮಾಡ್ತಾರ ಅಂತ ಕಾದು ನೋಡಬೇಕು. ನಿಮ್ಗೆ ಏನು ಅನಿಸುತ್ತೆ, ಈ ಮೂರು ಜನರಿಗೆ ಸ್ಕ್ವಾಡ್ನಲ್ಲಿ ಚಾನ್ಸ್ ಸಿಗುತ್ತಾ ಅಥವಾ ಸಿಗೋದಿಲ್ಲ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೀವೇನಾದರೂ ಆರ್ ಸಿ ಬಿ ಫ್ಯಾನ್ ಆಗಿದ್ದರೆ ರಜತ್ ಪಾಟಿದಾರ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ.